ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel Manu's Nest. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಇವತ್ತಿನ ವ್ಲಾಗ್ನ ನಾನು ಅಮ್ಮನ ಮನೆಯಿಂದ ಶುರು ಮಾಡ್ತಾ ಇದ್ದೀನಿ. ಇವತ್ತು ಅಮ್ಮ ಸಾಂಬಾರು ಪುಡಿ ಮಾಡ್ತೀನಿ ಅಂತಂದರು. ಸೊ ಹಾಗಾಗಿ ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ಇವತ್ತು ಇಲ್ಲಿ ಬಂದಿದ್ದೀನಿ. ಅಮ್ಮ ಹೇಗೆಲ್ಲ ಸಾಂಬಾರು ಪುಡಿನ ಮಾಡ್ತಾರೆ ಅನ್ನೋ ರೆಸಿಪಿನ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತೇಳಿ ಬನ್ನಿ ನೋಡ್ಕೊಂಬರೋಣ. ಅಮ್ಮ ಇವತ್ತು ಒನ್ ಕೆ ಜಿ ಸಾಂಬಾರು ಪುಡಿನ ರೆಡಿ ಮಾಡ್ತಾಯಿರೋದು. ಒಂದು ಕೆ ಜಿ ಧನಿಯಾಗೆ ಎಷ್ಟೆಲ್ಲ ಇಂಗ್ರೀಡಿಯೆಂಟ್ ಹಾಕಬೇಕು, ಏನು ಎತ್ತ ಅಂತೆಲ್ಲ ಅಮ್ಮನ ಹತ್ರನೇ ಕೇಳೋಣ. ಮತ್ತು ಹೇಗೆಲ್ಲ ಪ್ರಿಪ್ರೇ ಹೇಗೆಲ್ಲ ರೆಡಿ ಮಾಡ್ಕೊತಾರೆ ಸಾಂಬಾರು ಪುಡಿನ, ನಮ್ಮ ಮನೆಯಲ್ಲಿ ಯಾವ ರೀತಿ ಮಾಡ್ತೀವಿ, ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ಬಟ್ ನಮ್ಮನೇಲಿ ಯಾವ ರೀತಿ ಮಾಡ್ತೀವಿ ಸಾಂಬಾರು ಪುಡಿನ ಅನ್ನೋದನ್ನ ನೋಡ್ಕೊಂಬರೋಣ ಬನ್ನಿ. ಇಲ್ಲಿ ನೋಡಿ, ಇಲ್ಲಿ ಸಾಂಬಾರು ಪುಡಿಗೆ ಬೇಕಾಗಿರುವಂತಹ ಮೆಣಸಿನ್ಕಾಯಿ, ಧನಿಯಾ, ಕಡಲೆಕಾಳು ಮತ್ತು ಹೆಸರು ಕಾಳು ಮತ್ತು ಹಾಗೆ ಕೆಲವೊಂದು ಐಟಮ್ಸ್ ಎಲ್ಲನೂ ಈಗಾಗಲೇ ಚೆನ್ನಾಗಿ ಬಿಸಿಲಲ್ಲಿ ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಇರುವಂತಹ ಬಿಸಿಲಲ್ಲಿ ಎರಡರಿಂದ ಮೂರು ದಿವಸಗಳ ಕಾಲ ಚೆನ್ನಾಗಿ ಒಣಗಿಸಿ ಎಲ್ಲ ಸೆಪ್ರೇಟಾಗಿ ಎತ್ತಿಟ್ಕೊಂಡಿದ್ದಾರೆ. ಸೆಪ್ರೇಟಾಗಿ ಎತ್ತಿಟ್ಕೊಬೇಕೆಲ್ಲನೂ, ಯಾಕಂದರೆ ಸೆಪ್ ಸೆಪ್ರೇಟಾಗಿ ಎಲ್ಲನೂ ಕೂಡ ಉರಿ ಉರಿಯಬೇಕಾಗಿರೋದ್ರಿಂದ ಇದನ್ನೆಲ್ಲ ಸೆಪ್ ಸೆಪ್ರೇಟೇ ಒಂದೊಂದು ಕವರ್ಗೆ ಹಾಕಿ ಎತ್ತಿಟ್ಕೊಂಡಿದ್ದಾರೆ. ಈಗ ಇಲ್ಲಿ ಮೊದಲನೇದಾಗಿ ಕಡಲೆಕಾಳನ್ನ ಹುರ್ಕೊತಾ ಇದ್ದಾರೆ. ಕಡಲೆಕಾಳೆ ಸ್ವಲ್ಪ ಜಾಸ್ತಿ ಟೈಮ್ನ ತೊಗೊಳ್ಳುವಂಥದ್ದು ಹುರಿಯೋದಕ್ಕೆ. ಸೊ ಹಾಗಾಗಿ ಮೊದಲು ಕಡಲೆಕಾಳಿಂದನೇ ಶುರು ಮಾಡಿದ್ದಾರೆ. ಕಡಲೆಕಾಳನ್ನ ತುಂಬ ಚೆನ್ನಾಗಿ ಹುರಿಬೇಕಾಗತ್ತೆ, ಇಲ್ಲಾಂದರೆ ಕಾಳುಗಳನ್ನ ಸರಿಗೆ ಹುರಿಲಿಲ್ಲ ಅಂತಂದಾಗ ಹುಳುಗಳಾಗೋ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಸಾಂಬಾರು ಪುಡಿನ ವರ್ಷಕ್ಕೆ ಎರಡು ವರ್ಷಕ್ಕೆ ಒಂದು ಸಲ ಮಾಡ್ಕೊಳ್ಳೋದ್ರಿಂದ ಅದು ಲಾಂಗ್ ಟರ್ಮ್ ಇರಬೇಕಾಗತ್ತೆ. ಕಾಳುಗಳು ನಾವು ಆ್ಯಸ್ ಯೂಶುವಲ್ ಹೊರಗಡೆ ಇಟ್ಟಾಗ ಹುಳ ಹಾಗೇ ಆಗುತ್ತಲ್ವ, ಸೊ ಕಾಳುಗಳನ್ನ ನಾವು ಚೆನ್ನಾಗಿ ಹುರಿಯೋದ್ರಿಂದ ಹುಳುಗಳು ಆಗಲ್ಲ. ಯಾರ ಮೇಲಾದ್ರು ಸಾಂಬಾರು ಪುಡಿ ಹುಳುಗಳಾಗ್ತಿದೆ ಅಂತಂದರೆ ಅಲ್ಲಿ ಕಾಳುಗಳನ್ನ ಚೆನ್ನಾಗಿ ಹುರಿದಿರೋದಿಲ್ಲ. ಸೊ ಹಾಗಾಗಿ ಹುಳುಗಳಾಗುವಂಥದ್ದು ಜಾಸ್ತಿ ಆಗುತ್ತೆ. ನೋಡಿ, ಇವಾಗ ಇಲ್ಲಿ ಕಾಳುಗಳನ್ನ ಇದನ್ನು ಕಡಲೆಕಾಳನ್ನ ಸ್ವಲ್ಪ ಮೇಲ್ಗಡೆ ಕಪ್ಪು ಕಪ್ಪಗಾಗಬೇಕದು, ಮತ್ತು ಅದು ಓಪನ್ ಆಗುತ್ತೆ. ಓಪನ್ ಆಗಿ ಒಳಗಡೆ ಹುರ್ಗಡ್ಲೆ ಥರ ಕಾಣಿಸುತ್ತೆ. ಅಲ್ಲಿವರೆಗೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಅದನ್ನು ಫ್ರೈ ಮಾಡ್ಕೊಂಡಿದ್ದ ನಂತರ ನೆಕ್ಸ್ಟು ಹೆಸ್ರು ಕಾಳು. ಇಲ್ಲಿ ಕಡಲೆಕಾಳನ್ನ ಎರಡು ಬ್ಯಾಚಲ್ಲಿ ಹುರ್ಕೊಂಡಿದ್ದಾರೆ. ಒಂದೇ ಒಂದೇ ಸಲ ಹಾಕ್ಕೊಂಡ್ರೆ ಒಂದು ಕಾಳು ಚೆನ್ನಾಗಿ ಫ್ರೈ ಆಗುತ್ತೆ, ಇನ್ನೊಂದೊಂದು ಕಾಳು ಸರಿಯಾಗಿ ಫ್ರೈ ಆಗಲ್ಲ ಅನ್ನೋದಕ್ಕೋಸ್ಕರ ಎರಡು ಬ್ಯಾಚಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಎರಡು ಬ್ಯಾಚಲ್ಲಿ ಫ್ರೈ ಮಾಡಿಕೊಂಡ್ರು. ನಂತರ ಈಗ ಹೆಸರು ಕಾಳನ್ನು ಅಷ್ಟೇ, ಇದನ್ನು ಕೂಡ ಎರಡು ಬ್ಯಾಚಲ್ಲಿ ಫ್ರೈ ಮಾಡ್ಕೋತಿದ್ದಾರೆ. ಇದು ಅಷ್ಟೇ, ಈ ಗ್ರೀನ್ ಕಲರ್ ಇರೋದು ಸ್ವಲ್ಪ ಬ್ರೌನಿಷ್ ಕಲರ್ ಆಗುತ್ತೆ, ಅಲ್ಲಿವರೆಗೂ ಕೂಡ ಹುರ್ಕೊಬೇಕಾಗತ್ತೆ. ಇದು ಓಪನ್ ಆಗೋದು ಅಥವಾ ಬೇರೆ ಥರ ಏನು ಕಾಣಿಸೋದಿಲ್ಲ, ಇದು ಕಲರ್ ಮಾತ್ರ ಚೇಂಜ್ ಆಗುತ್ತೆ. ಸ್ವಲ್ಪ ಕಲರ್ ನೋಡಿ, ಗ್ರೀನ್ ಕಲರು ಹೋಗಿ ಸ್ವಲ್ಪ ಲೈಟ್ ಬ್ರೌನಿಷ್ ಕಲರ್ ಥರ ಆಗುತ್ತೆ. ಸೊ ಹಾಗಾಗಿ ಇಷ್ಟ ಆದರೆ ಸಾಕಾಗುತ್ತೆ. ಹಾಗಂತೇಳಿ ತುಂಬ ಸೀಸೋದು ಮಾಡಬಾರ್ದು, ಸೀದೋಗ್ಬಿಟ್ರೆ ಅಲ್ಲಿ ಸಾಂಬಾರು ಪುಡಿ ಟೇಸ್ಟೇ ಹಾಳಾಗ್ಬಿಡುತ್ತೆ. ಒಂದು ಹದ ನೋಡಿಕೊಂಡು ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ನೋಡಿ, ಇವಾಗ ಹೆಸರು ಕಾಳು ಕೂಡ ಹುರಿದಿದ್ದಾಗಿದೆ. ಆ ಗ್ರೀನ್ ಕಲರೆಲ್ಲ ಹೋಗಿ ಸ್ವಲ್ಪ ಲೈಟ್ ಬ್ರೌನಿಷ್ ಕಲರ್ ಬಂದಿದೆಯಲ್ಲ, ಸೊ ಅಷ್ಟಿದ್ರೆ ಸಾಕು. ಇವಾಗ ಅದನ್ನು ಕೂಡ ಬೇರೆ ಕಡೆ ಶಿಫ್ಟ್ ಮಾಡಿಕೊಂಡು ಅದನ್ನು ಕೂಡ ಎರಡು ಬ್ಯಾಚಲ್ಲಿ ಹುರಿದಿದ್ದಾಯಿತು. ಇವಾಗ ಧನಿಯಾ ಧನಿಯಾನೂ ಕೂಡ ಎರಡು ಬ್ಯಾಚಲ್ಲಿ ಹುರ್ಕೊತಿದ್ದಾರೆ. ಇದನ್ನು ಕೂಡ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಇದೇ ತುಂಬ ಟೈಮ್ ತೊಗೊಳ್ಳೋದಿಲ್ಲ ಕಾಳುಗಳಷ್ಟು, ಬಟ್ ಬೇಗನೆ ಆಗಿಬಿಡತ್ತೆ. ಇದನ್ನು ಅಷ್ಟೇ, ಇದನ್ನು ಹುರಿಲಿಲ್ಲ ಅಂದರೆ ಇದರಲ್ಲೂ ಕೂಡ ಹುಳು ಆಗೋ ಚಾನ್ಸಸ್ ತುಂಬಾ ಜಾಸ್ತಿ ಇದೆ. ಇವಾಗ ಮೆಣಸಿನ್ಕಾಯಲ್ಲೇ ಹುಳು ಆಗಿಬಿಡತ್ತೆ. ನಮ್ಮ ಮೆಣಸು ಹೊರಗಡೆ ತಂದಿರೋವಂಥ ಮೆಣಸಿನ್ಕಾಯಿನ ಸ್ವಲ್ಪ ದಿನ ಇಟ್ಟರೆ ಅದರಲ್ಲೆಲ್ಲ ಬೀಜದಲ್ಲೆಲ್ಲ ಹುಳುಗಳಾಗ್ಬಿಟ್ಟಿರುತ್ತೆ. ಸೊ ಹಾಗಾಗಿ ನಾವು ಆದಷ್ಟು ಎಲ್ಲನೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಈ ಥರ ಡ್ರೈ ರೋಸ್ಟ್ ಮಾಡ್ಕೊಳ್ಳೋದ್ರಿಂದ ಘಮನೂ ಕೂಡ ಚೆನ್ನಾಗಿ ಬರುತ್ತೆ. ಈಗಾಗಲೇ ಬಿಸಿಲಲ್ಲಿ ತುಂಬ ಒಣಗಿಸಿದ್ದಾರೆ, ಬಟ್ ಹುರಿಯೋದ್ರಿಂದ ಹುಳುಗಳಾಗೋ ಚಾನ್ಸಸ್ನ ನಾವು ಕಡಿಮೆ ಮಾಡ್ಬೋದು ಅಂತಲೇ ಹೇಳ್ಬೋದು. ಈಗ ನೋಡಿ, ಧನಿಯಾನೂ ಕೂಡ ಎರಡು ಬ್ಯಾಚಲ್ಲಿ ಹುರ್ಕೊತಿದ್ದಾರೆ. ಧನಿಯಾನೂ ಕೂಡ ಹುರಿದು ಚೆನ್ನಾಗಿ ಎರಡು ಬ್ಯಾಚಲ್ಲಿ ಎತ್ತಿಟ್ಕೊಂಡಿದ ನಂತರ ಬೇರೆ ಇಂಗ್ರೀಡಿಯೆಂಟ್ನ ಹಾಕ್ಕೊಂಡು ಹುರ್ಕೊತಾರೆ. ನಾವಿಲ್ಲಿ ಸ್ವಲ್ಪ ಜಾಸ್ತಿ ಅಂದರೆ ಒಂದು ಕೆ ಜಿಲಿ ಮಾಡ್ತಾ ಇರೋದು. ಇದು ಸುಮಾರು ಒಂದು ಎರಡು ವರ್ಷಗಳ ಕಾಲ ಆಗುತ್ತೆ ಮನೆಗೆ. ಸೊ ಹಾಗಾಗಿ ಇವಾಗ ಇಲ್ಲಿ ಧನಿಯಾನು ಕೂಡ ಹುರ್ಕೊಂಡು ತೆಗೆದಿಟ್ಕೊಂಡಿದ್ದಾರೆ. ಒಂದು ದೊಡ್ಡ ಬಾಣಲಿ, ಕಬ್ಬಿಣದ ಬಾಣಲಿನ ಈ ಥರ ಇಟ್ಕೊಂಡ್ರೆ ಬೇಗ ಬೇಗ ಕೆಲಸನೂ ಕೂಡ ಆಗುತ್ತೆ. ಇವಾಗ ನೆಕ್ಸ್ಟ್ ಬಂದು ಮೆಂತ್ಯನ ಹಾಕ್ಕೊತಿದ್ದಾರೆ. ಮೆಂತ್ಯನೂ ಕೂಡ ಸ್ವಲ್ಪ ಹುರ್ಕೊಬೇಕಾಗತ್ತೆ ಚೆನ್ನಾಗಿ. ಮೆಂತ್ಯ ಏನು ಹುಳು ಆಗೋದಿಲ್ಲ, ಬಟ್ ಫ್ಲೇವರ್ಗೋಸ್ಕರ ಇದನ್ನು ಹುರಿದು ಹಾಕೋದ್ರಿಂದ ಒಳ್ಳೆ ಫ್ಲೇವರ್ ಬರುತ್ತೆ. ಮತ್ತು ಒಂದು ರೆಸಿಪಿ, ಒಂದು ಸಾಂಬಾರು ರೆಸಿಪಿ ಅಂದರೆ ಅದರಲ್ಲಿ ಉಪ್ಪು, ಖಾರ, ಹುಳಿ, ಕಹಿ ಎಲ್ಲ ಹೊಗುರು ಈ ಥರದ್ದು ಎಲ್ಲ ಅಂಶವೂ ಇದ್ದಾಗಲೇ ಅದೊಂದು ಟೇಸ್ಟ್ ಸಿಗುವಂಥದ್ದು. ಸೊ ಹಾಗಾಗಿ ಇಲ್ಲಿ ಮೆಂತ್ಯನೂ ಕೂಡ ಇಲ್ಲಿ ಹಾಕ್ಕೊತಾ ಇದ್ದಾರೆ. ಮೆಂತ್ಯ ಎಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದನ್ನು ಕೂಡ ಒಂದು ಪ್ಲೇಟ್ಗೆ ಹಾಡ್ಕೊಂಡಿದ್ದಾರೆ. ನಾವು ಯಾ ಎಲ್ಲ ಫ್ರೈ ಮಾಡಿದ್ದನ್ನ ಒಂದು ದೊಡ್ಡದಾಗಿರುವಂಥ ಪ್ಲೇಟ್ಗೆ ಹಾಕಿ ಹರಡಬೇಕು, ಇಲ್ಲ ಹಬೆ ಎಲ್ಲ ಸೇರಿಕೊಂಡು ಅದು ನೀರು ನೀರು ಹಂಗೆ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನಾವು ಬಿಸಿ ಏನೇ ಹಾಕಿದ್ರು ಸ್ವಲ್ಪ ಹರಡಿ ಹಾರಾಕಬೇಕಾಗತ್ತೆ. ನೋಡಿ, ಇವಾಗ ನಾವು ಮೆಣಸನ್ನ ಹುರ್ಕೊತಾ ಇರುವಂಥದ್ದು. ಈ ಮೆಣಸು ಅಷ್ಟೇ ತುಂಬ ಜಾಸ್ತಿ ಹುರಿಯೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಬಿಸಿ ಆದ್ರೇ ಸಾಕು ಮೆಣಸನ್ನು ಕೂಡ. ಇದು ಕಲ್ಲರು ಮೊದಲೇ ಕಪ್ಪಿರೋದ್ರಿಂದ ಗೊತ್ತಾಗಲ್ಲ, ಸೀದೋಗುವಂಥ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಸ್ವಲ್ಪ ಬಿಸಿ ಮಾಡಿಕೊಂಡಷ್ಟು ಮಾಡಿಕೊಂಡ್ರೆ ಮೆಣಸನ್ನ ಸಾಕಾಗುತ್ತೆ. ನೋಡಿ, ಇಲ್ಲಿ ಮೆಣಸು ಕೂಡ ಇನ್ನೇನು ಆಗ್ತಾ ಬರುತ್ತೆ ನೋಡಿ, ಸ್ವಲ್ಪ ಹೊಗೆ ಬಂದಂಗೆ ಆಗ್ತಿದೆ ಅಲ್ವಾ, ಸಾಕು. ಇದಿಷ್ಟು ಈ ಥರ ಆದರೆ ಸಾಕಾಗುತ್ತೆ. ಇದನ್ನು ಕೂಡ ಹಿಂಗೆ ಬೇರೆ ಇದಕ್ಕೆ ಶಿಫ್ಟ್ ಮಾಡಿಕೊಂಡು ನೆಕ್ಸ್ಟ್ ಬಂದು ಜೀರಿಗೆ. ಜೀರಿಗೆನೂ ಅಷ್ಟೇ ಗೊತ್ತಾಗುತ್ತೆ, ಜೀರಿಗೆ ಹುರಿಯೋವಾಗಲೇ ಗೊತ್ತಾಗುತ್ತೆ ಅದು ಇನ್ನೇನು ಆಯಿತು ಅಂತಿದ್ದಂಗೆ ಚಿಟಪಟ ಚಿಟಪಟ ಅಂತ ಸೌಂಡ್ ಆಗುತ್ತೆ. ಸೊ ಅಷ್ಟಾದರೆ ಸಾಕು. ಮತ್ತು ಒಂದು ಒಳ್ಳೆ ಘಮ ಘಮ ಅಂತ ಸ್ಮೆಲ್ ಬರುತ್ತೆ ಜೀರಿಗೆ ಹುರಿಬೇಕಿದ್ರೆ. ನೀವು ಹೊಗೆನೂ ಕೂಡ ಬರುತ್ತೆ ನೋಡಿ, ಈ ಥರ ಹೊಗೆ ಬರ್ತಿದೆ. ಮತ್ತು ಕಲರು ಕೂಡ ಸ್ವಲ್ಪ ಲೈಟಾಗಿ ಚೇಂಜ್ ಆಗುತ್ತೆ. ಮತ್ತು ಅದು ಚಿಟಪಟ ಚಿಟಪಟ ಅಂತ ಸೌಂಡ್ ಆಗುತ್ತೆ. ಹಂಗೆ ಆ ಥರ ಆಗಿದೆ ಅಂತಂದರೆ ಜೀರಿಗೆನೂ ಕೂಡ ರೆಡಿಯಾಗಿದೆ ಅಂತಲೇ ಅರ್ಥ. ನೋಡಿ, ಇವಾಗ ಮೆಣಸು, ಜೀರಿಗೆ, ಧನಿಯಾ, ಕಡಲೆಕಾಳು ಮತ್ತು ಹೆಸರು ಕಾಳು ಇದಿಷ್ಟು ಕೂಡ ಆಯಿತು. ಈಗ ನೆಕ್ಸ್ಟು ಸಾಸಿವೆ. ಸಾಸಿವೆನೂ ಅಷ್ಟೇ, ಇದು ಕೂಡ ಸ್ವಲ್ಪ ನಾವು ಎಣ್ಣೆಗೆ ಹಾಕಿದಾಗಲೇ ಚಿಟಪಟ ಅನ್ನತ್ತೆ. ಇದು ಹಾಗೆ ಡ್ರೈ ರೋಸ್ಟ್ ಮಾಡಿದಾಗಲೂ ಅಷ್ಟೇ ಸ್ವಲ್ಪ ಚಿಟಪಟ ಚಿಟಪಟ ಅಂತ ಸೌಂಡ್ ಆಗುತ್ತೆ. ಅಲ್ಲಿವರೆಗೂ ಹುರ್ಕೊಂಡ್ರೇ ಸಾಕಾಗುತ್ತೆ. ಇದು ಸಾಸಿವೆ ಹಾಕೋದ್ರಿಂದ ಸಾಂಬಾರು ಪುಡಿಗಾಗಿರ್ಬೋದು, ಉಪ್ಪಿನಕಾಯಿಗಾಗಿರ್ಬೋದು ಒಂದು ಒಳ್ಳೆ ಫ್ಲೇವರ್ ಬರುತ್ತೆ.
ಸೊ ಹಾಗಾಗಿ ಇಲ್ಲಿ ಸಾಸಿವೆನೂ ಕೂಡ ಹಾಕಿದ್ದಾರೆ. ಇಲ್ಲಿ ಮತ್ತು ಇದರದ್ದು ಮೆಷರ್ಮೆಂಟ್ ಎಲ್ಲ ನಾನು ಕೊನೆಯಲ್ಲಿ ಅಮ್ಮನ ಬಾಯಲ್ಲೇ ಹೇಳಿಸ್ತೀನಿ. ಸೊ ಹಾಗಾಗಿ ಇಲ್ಲಿ ನಾನು ಯಾವುದ್ರದ್ದೇ ಮೆಷರ್ಮೆಂಟ್ ಹೇಳ್ತಾ ಇಲ್ಲ, ಬರೀ ಇಂಗ್ರೀಡಿಯೆಂಟ್ ಮಾತ್ರ ಹೇಳ್ತಾ ಇರುವಂಥದ್ದು. ಮೆಷರ್ಮೆಂಟ್ನ ನೀವು ಕೊನೆಯದಾಗಿ ನೋಡ್ಬೋದು. ಇವಾಗ ಲಾಸ್ಟಲ್ಲಿ ಮೆಣಸಿನ್ಕಾಯಿ, ಮೊದಲು ಮೊದಲೇ ಮೆಣಸಿನ್ಕಾಯಿ ಹಾಕ್ಕೊಂಡು ಹುರಿದ್ರೆ ಏನಾಗ್ಬಿಡುತ್ತೆ ಅಂದರೆ ಫುಲ್ಲು ಘಾಟಾಗ್ಬಿಡುತ್ತೆ, ಮಲ್ ಕುತ್ಕೊಂಡು ಹುರಿಯೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಮತ್ತು ಇನ್ನೊಂದು ಏನಂತಂದರೆ, ಇನ್ನೊಂದು ಟಿಪ್ಸ್ ಏನಂತಂದರೆ, ಮೆಣಸಿನ್ಕಾಯಿನ ತುಂಬ ಜಾಸ್ತಿ ಹುರಿಬಾರ್ದು. ಹುರಿದ್ರೆ ಅದ್ರ ಬೀಜ ಎಲ್ಲ ಕಪ್ಪಾಗ್ಬಿಡುತ್ತೆ, ಅದ್ರ ಉದ್ರಲ್ಲಿರುವಂಥ ಬೀಜ ಎಲ್ಲ ಕಪ್ಪಾದರೆ ಸಾಂಬಾರು ಪುಡಿ ಕಲರ್ ಚೇಂಜ್ ಆಗಿಬಿಡುತ್ತೆ. ನಾವು ಕೆಂಪಗಾಗಿರ್ಬೇಕು ಕೆಂಪಗಾಗಬೇಕು ಅಂತಂದರೆ ಮೆಣಸಿನ್ಕಾಯಿನ ಜಾಸ್ತಿ ಹುರಿಬಾರ್ದು. ಬಿಸಿಲಲ್ಲಿ ಜಾಸ್ತಿ ಒಣಗಿಸಿ ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡ್ರೇ ಸಾಕು. ಅದು ಏನಾದರೂ ಆ ಬೀಜಗಳೆಲ್ಲ ಕಪ್ಪಾದರೆ ಸಾಂಬಾರು ಪುಡಿ ಕಲರು ಹಾಳಾಗ್ಬಿಡುತ್ತೆ. ನಾವು ಈಗ ಎಷ್ಟೇ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ರು ಕೂಡ ಆ ಕಲರ್ ಬರೋದಿಲ್ಲ. ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿನೂ ಕೂಡ ಹಾಕ್ಕೊಂಡು ಹುರಿತಿದ್ದಾರೆ. ಖಾರದ ಮೆ ಗುಂಟೂರು ಮೆಣಸಿನ್ಕಾಯಿ ಮತ್ತು ಅದ್ರ ಜೊತೆಗೆ ಸ್ವಲ್ಪ ಮಿಕ್ಸ್ ಆಯಿತು ಖಾರದ ಮೆಣಸಿನ್ಕಾಯಿ, ಎರಡನ್ನೂ ಸೇರಿಸಿ ಹುರ್ಕೊಂಡಿದ್ದ ನಂತರ ಇವಾಗ ಗುಂಟು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಂಡು ಹುರಿತಿದ್ದಾರೆ. ಇದನ್ನು ಅಷ್ಟೇ ಸ್ವಲ್ಪ ಬಿಸಿ ಬಿಸಿ ಆದ್ರೇ ಸಾಕು, ತುಂಬ ಜಾಸ್ತಿ ಹುರಿಯೋದಕ್ಕೆ ಹೋಗ್ಬೇಡಿ ಮೆಣಸಿನ್ಕಾಯಿ ಮಾತ್ರ, ಸಾಂಬಾರು ಪುಡಿ ಕಲರು ಹಾಳಾಗ್ಬಿಡತ್ತೆ. ನೋಡಿ ಸ್ವಲ್ಪ ಈ ಥರ ಎಲ್ಲ ಮೆಣಸಿನ್ಕಾಯಿಗಳನ್ನೂ ಕೂಡ ಹುರ್ಕೊಬೇಕಾಗತ್ತೆ. ಇದೆಲ್ಲ ಒಂದು ಎರಡರಿಂದ ಮೂರು ಬ್ಯಾಚಲ್ಲಿ ಎಲ್ಲ ಮೆಣಸಿನ್ಕಾಯಿಗಳನ್ನೂ ಕೂಡ ಹುರ್ಕೊಂಡಿರುವಂಥದ್ದು. ಇದನ್ನೆಲ್ಲ ಕೂಡ ಕಂಪ್ಲೀಟಾಗಿ ಹಾರ ಹಾಕ್ಕೊಬೇಕಾಗತ್ತೆ. ಬಿಸಿ ಇದು ಯಾವುದಕ್ಕೂ ಬಾಕ್ಸಲ್ಲಿ ಹಾಕಿ ಇಡೋ ಹಾಗಿಲ್ಲ, ಎಲ್ಲನೂ ಕೂಡ ಕಂಪ್ಲೀಟಾಗಿ ಹಾರ ಹಾಕ್ಕೊಂಡು ಇದು ತಣ್ಣಗಾಗಿದ ನಂತರನೇ ನಾವು ಒಂದು ಬಾಕ್ಸಲ್ಲಿ ಹಾಕ್ಕೊಬೇಕಾಗತ್ತೆ. ನೋಡಿ ಇವಾಗ ಇನ್ನೊಂದು ಬ್ಯಾಚಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊತಿದ್ದಾರೆ. ಆಮೇಲೆ ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ ಜಾಸ್ತಿನೇ ಉಪಯೋಗಿಸ್ತೀವಿ, ಸಾಂಬಾರು ಪುಡಿಗಾಗಿರ್ಬೋದು ಎಲ್ಲದಕ್ಕೂ ಅಷ್ಟೇ ಸ್ವಲ್ಪ ಬ್ಯಾಡಗಿನ ಜಾಸ್ತಿ ಉಪಯೋಗಿಸ್ತೀವಿ. ನಂತರ ಮೆಣಸಿನ್ಕಾಯಿ ಎಲ್ಲ ಫ್ರೈ ಮಾಡ್ಕೊಂಡಿದ್ದ ನಂತರ ಅರಿಶಿಣದ ಕೊಂಬುಗಳು, ಕೊಂಬುಗಳನ್ನೂ ಅಷ್ಟೇ ಚೆನ್ನಾಗಿ ಒಣಗಿಸ್ಕೊಂಡಿರುವಂತಹ ಅರಿಶಿಣದ ಕೊಂಬುಗಳನ್ನ ಸ್ವಲ್ಪ ಬಿಸಿ ಮಾಡ್ಕೊತಾ ಇರೋದು, ಜಾಸ್ತಿ ಬಿಸಿ ಮಾಡ್ಕೊಬೇಡಿ. ಇದು ಬಿಸಿ ಮಾಡಿದ್ರೆ ಇದ್ರ ಬಣ್ಣನ ಇದು ಕಳ್ಕೊಂಬಿಡುತ್ತೆ. ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕಾಗತ್ತೆ. ಯಾಕಂದರೆ ಮೇಯ್ನ್ ಹುರ್ಕೊಳ್ಳೋ ಕಾನ್ಸೆಪ್ಟ್ ಏನಂತಂದರೆ ಕೆಲವೊಂದು ಒಳ್ಳೆ ಫ್ಲೇವರ್ನ ಕೊಡುತ್ತೆ, ಕೆಲವೊಂದು ಹುಳುಗಳನ್ನ ಹಾಕದೇ ಇರೋ ಹಾಗೆ ತಡೆಯುತ್ತೆ. ಸೊ ಅದಕ್ಕೋಸ್ಕರ ನಾವು ಇದನ್ನು ಫ್ರೈಯನ್ನು ಮಾಡ್ಕೊಳ್ಳುವಂಥದ್ದು. ನೆಕ್ಸ್ಟು ಲಾಸ್ಟಾಗಿ ಕರ್ಬೇವಿನ ಸೊಪ್ಪು, ಕರ್ಬೇವಿನ ಸೊಪ್ಪನ್ನು ಕೂಡ ಇಲ್ಲಿ ಒಂದು ಎರಡರಿಂದ ಮೂರು ಇಡಿಯಷ್ಟು ಕರ್ಬೇವಿನ ಸೊಪ್ಪನ್ನ ಇಲ್ಲಿ ಸೇರಿಸ್ಕೊಂಡಿರುವಂಥದ್ದು. ಇದನ್ನು ಅಷ್ಟೇ ಒಂದು ಎರಡು ನಿಮಿಷ ಫ್ರೈ ಮಾಡಿ ಹಾಗೆ ಬಾಣಲಿಲಿ ಬಿಟ್ಬಿಡಬೇಕು. ಇದು ಬಾಣಲಿಲಿ ಹಾಗೆ ಬಿಟ್ಟರೆ ಅದ್ರ ಬಿಸಿಗೆನೆ ಫುಲ್ಲು ಕ್ರಿಸ್ಪಿಯಾಗಿ ಗರ್ಗರಿಯಾಗಿ ಆಗುತ್ತೆ. ಇದು ಪೌಡ್ರ್ ಮಾಡಿಸ್ಕೊಳ್ಳೋದಕ್ಕೆ ಆವಾಗ ಅನುಕೂಲ ಆಗುತ್ತೆ. ಹಸಿ ಸೊಪ್ಪನ್ನೇ ಈ ಥರ ಒಂದು ಎರಡರಿಂದ ಮೂರು ನಿಮಿಷ ಹುರಿದು ಇಟ್ಕೊಬೋದು, ಅಥವಾ ಸ್ವಲ್ಪ ಒಣಗಿಸಿ ಕೂಡ ಸ್ವಲ್ಪ ಫ್ರೈ ಮಾಡ್ಕೊಬೋದು. ಇಲ್ಲಿ ಹಸಿ ಸೊಪ್ಪನ್ನೇ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ತಿದ್ದಾರೆ. ಹಸಿ ಸೊಪ್ಪು ಹಾಕ್ಕೊಂಡಾಗ ಫ್ಲೇವರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ, ಒಣಗಿರೋದು ಹಾಕೋದ್ಕಿಂತ ಅಲ್ವಾ. ಸೊ ಹಾಗಾಗಿ ಈ ರೀತಿ ಫ್ರೈ ಮಾಡಿಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಇದನ್ನು ಕ ಬಾಣಲಿಲೇ ಬಿಟ್ಬಿಡಬೇಕು. ಒಂದು ಹತ್ತು ನಿಮಿಷಗಳ ಕಾಲ ಬಾಣಲಿಲಿ ಬಿಟ್ಟರೆ ಆ ಬಾಣಲಿ ಬಿಸಿಗೆನೆ ಅದು ಸ್ವಲ್ಪ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಪುಡಿ ಪುಡಿಯಾಗಿ ಆಗುತ್ತೆ. ಈ ರೀತಿ ಎಲ್ಲ ಪದಾರ್ಥಗಳನ್ನು ಕೂಡ ಹುರ್ಕೊಂಡಿದ ನಂತರ ಒಂದು ಹೊರ್ಗಡೆ ದೊಡ್ಡದಾಗಿ ಒಂದು ಏನಾದರೂ ಹಾಸ್ಕೊಂಡು ಅದ್ರ ಮೇಲೆ ಇದನ್ನೆಲ್ಲ ಹರಡಿ ಇದನ್ನು ಕಂಪ್ಲೀಟಾಗಿ ತಣ್ಣಗೆ ಮಾಡ್ಕೋಬೇಕಾಗತ್ತೆ. ತಣ್ಣಗೆ ಅಂತಂದರೆ ಅದರಲ್ಲಿರುವಂತಹ ಬಿಸಿ ಅಂಶ, ಬಿಸಿ ಏನಿದೆ ಅದೆಲ್ಲ ಕಂಪ್ಲೀಟಾಗಿ ಹೋಗಬೇಕು. ಅಲ್ಲಿವರೆಗೂ ಕೂಡ ಈ ಥರ ಹಾರಾಕೊಬೇಕಾಗತ್ತೆ. ಹಂಗನ್ಬಿಟ್ಟು ಇದನ್ನು ಹುರಿದು ಎರಡು ದಿನ ಮೂರು ದಿನ ನಂತರ ಮಿಲ್ ಮಾಡಿಸೋದಲ್ಲ.
ಇದನ್ನು ಹುರಿದು ಒಂದು ಅರ್ಧ ಗಂಟೆ ಒಣ ಹಾಕಿ ಈ ಥರ ಆರಾಕೊಂಡಿದ್ರೆ ಅದರಲ್ಲಿರುವಂಥ ಬಿಸಿ ಅಂಶ ಹೋಗುತ್ತೆ. ಇದನ್ನು ನಾವು ಬಿಸಿ ಬಿಸಿನೇ ನಾವು ಬಾಕ್ಸಲ್ಲಿ ತುಂಬಿಸ್ಕೊಂಡು ತೊಗೊಂಡು ಹೊರ್ಟೋದ್ರೆ ಮಿಲ್ಲಲ್ಲಿ ಅಷ್ಟರಲ್ಲೇ ಅದು ಮೆತ್ತಗಾಗ್ಬಿಡುತ್ತೆ. ಬಿಸಿಗೆ ನೀರಂಶ ಎಲ್ಲ ಬಿಟ್ಕೊ ಅದರಲ್ಲಿರುವಂತಹ ಹಬೆಗೆ ಬಿಸಿಗೆ ಅದು ನೀರಾಗಿ ಕನ್ವರ್ಟ್ ಆಗಿ ಅದೆಲ್ಲ ಮೆತ್ತಗಾಗುತ್ತೆ. ಮತ್ತು ಹಿಟ್ಟು ಏನು ಹೇಳ್ತೀವಿ ಸಾಂಬಾರು ಪುಡಿನೂ ಕೂಡ ಅದು ಜಾಸ್ತಿ ದಿನ ಬಾಳಿಕೆ ಬರೋದಿಲ್ಲ. ಸೊ ಹಾಗಾಗಿ ಈ ಥರ ನೀಟಾಗಿ ಹಾರಾಕೊಬೇಕಾಗತ್ತೆ. ನಾವು ಎಲ್ಲನೂ ಹುರ್ಕೊಂಡಿದ ನಂತರ ಹಾರಾಕೊಂಡಿದ ನಂತರ ಇದನ್ನು ಕಂಪ್ಲೀಟಾಗಿ ಸ್ವಲ್ಪ ತಣ್ಣಗಾಗಿ ಒಂದು ಅರ್ಧ ಗಂಟೆಗಳ ಕಾಲ ಇದನ್ನು ತಣ್ಣಗಾಗೋದಕ್ಕೆ ಬಿಡಬೇಕಾಗತ್ತೆ. ತಣ್ಣಗಾಗಿದ ನಂತರ ಇವಾಗ ಅದು ತುಂಬ ಕ್ರಿಸ್ಪಿಯಾಗಿರುತ್ತೆ ಅದು ತಣ್ಣಗಾಗದ್ಮೇಲೆ. ಇದನ್ನು ನೋಡಿ ಅಮ್ಮ ಒಂದು ಬಾಕ್ಸ್ಗೆ ಹಾಕ್ಕೊಂಡು ಮೆಣಸಿನ್ಕಾಯಿ ಎಲ್ಲನೂ ಈ ಥರ ಕುಟ್ಕೊತಿದ್ದಾರೆ. ಮಿಲ್ಲಲ್ಲಿ ಇದೇ ರೀತಿ ಈ ಥರನೇ ಹಾಕೋದಕ್ಕಾಗಲ್ಲ. ಸೊ ಎಲ್ಲ ಮಿಕ್ಸು ಕೂಡ ಆಗೋದಿಲ್ಲ ಅಲ್ವಾ, ಎಲ್ಲ ಕಾಳು ಧನಿಯಾ ಎಲ್ಲ ಮಿಕ್ಸ್ ಮಾಡಬೇಕಾಗತ್ತೆ. ಸೊ ಈ ಥರ ಮೆಣಸಿನ್ಕಾಯಿ ಈ ಥರನೇ ಇದ್ದಾಗ ಇದು ಮಿಕ್ಸ್ ಆಗೋದಿಲ್ಲ ಅಂತೇಳಿ ಈ ಥರ ಕುಟ್ಕೊತಿದ್ದಾರೆ. ಈ ಥರದ್ದು ಈ ಥರ ಮಾಡೋದಕ್ಕೆ ಇನ್ನೊಂದು ಐಡಿಯಾನ ಹೇಳ್ಬೋದು. ಒಂದು ಚೀಲದಲ್ಲಿ ಹಾಕಿ ಈ ಥರ ಒಂದು ಮುದ್ದೆ ಕೋಲು ಆ ಥರದ್ದು ಬೇರೆ ಥರ ಕೋಲು ಏನಾದ್ರು ತೊಗೊಂಡು ಚೆನ್ನಾಗಿ ಒಡೆದು ಬ ಅದರ ಚೀಲದ ಮೇಲೆ ಒಡೆದ್ರೂ ಕೂಡ ಎಲ್ಲ ನೀಟಾಗಿ ಸಣ್ಣ ಸಣ್ಣ ಸಣ್ಣದಾಗಿ ಪೀಸಸ್ ಆಗುತ್ತೆ. ನೋಡಿ ಅಮ್ಮ ಅಲ್ಲಿ ಮೆಣಸಿನ್ಕಾಯಿನ ಕೆಚ್ತಿದ್ದಾರೆ. ನಾನಿಲ್ಲಿ ಅರಿಶಿಣದ ಕೊಂಬನ್ನು ಕೂಡ ಒಂದೊಂದು ಎರಡೆರಡು ಪೀಸಸ್ನ ಮಾಡ್ಕೊತಾ ಇದ್ದೀನಿ. ಇದೇ ರೀತಿ ಹಾಕೋದ್ರಿಂದ ಅಲ್ಲಿ ಮಿಷಿನ್ಗೆ ಸರಿಯಾಗಿ ಪೌಡ್ರ್ ಆಗಲ್ಲ ಅನ್ನೋದು ಗೊತ್ತಿಲ್ಲ ನನಗೆ ಆಗುತ್ತೇನೋ ಅಂತ. ಇದು ಅಭ್ಯಾಸ ಮೊದಲಿಂದನೂ ನಮ್ಮ ಕಡೆ. ಈ ಥರ ಅರಿಶಿಣ ಏನಾದ್ರು ಇದ್ದರೆ ಮತ್ತು ಮೆಣಸಿನ್ಕಾಯಿ ಇದ್ದರೆ ಇದನ್ನೆಲ್ಲ ಒಂದೊಂದು ಸ್ವಲ್ಪ ಕುಟ್ಟಿ ಪೀಸಸ್ಗಳ ಥರ ಮಾಡಿಬಿಟ್ಟು ನಂತರ ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಮಿಲ್ಗೆ ತೊಗೊಂಡೋಗುವಂಥದ್ದು. ಇವಾಗ ಇದೆಲ್ಲ ರೆಡಿಯಾಗಿದ್ದ ನಂತರ ಇದೆಲ್ಲ ಕಂಪ್ಲೀಟಾಗಿ ತಣ್ಣಗಾಗಿದೆ. ಎಲ್ಲನೂ ಕೂಡ ಧನಿಯಾ ಕಾಳುಗಳು ಎಲ್ಲ ಏನಿದೆ ಅದನ್ನೆಲ್ಲನೂ ಮಿಕ್ಸ್ ಆಗಿದೆ. ಇವಾಗ ಮಿಕ್ಸ್ ಆಗಿದ ನಂತರ ಇದನ್ನು ಒಂದು ಎರಡು ಬಾಕ್ಸ್ಗೆ ಹಾಕ್ಕೊಂಡು ತೊಗೊಂಡೋಗಿ ತೊಗೊಂಡೋಗಿ ಮಿಲ್ ಮಾಡಿಸ್ಕೊಳ್ಳುವಂಥದ್ದು. ನೋಡಿ ಈ ರೀತಿ ಎಲ್ಲನೂ ಕೂಡ ಕಂಪ್ಲೀಟಾಗಿ ಮಿಕ್ಸ್ ಮಾಡಿ ಇದನ್ನು ಒಂದು ಬಾಕ್ಸ್ಗೆ ಹಾಕೊತಿದ್ದಾರೆ. ನೋಡಿ ಇದನ್ನು ತೊಗೊಂಡೋಗಿ ನಂತರ ಮಿಲ್ ಮಾಡಿಸ್ಕೊಂಡು ಬಂದಿದ್ದಾಯಿತು. ಸಾಂಬಾರು ಪುಡಿ ರೆಡಿಯಾಗಿದೆ ಕಂಪ್ಲೀಟಾಗಿ. ನೋಡ್ಬೋದು ಕಲ್ಲರು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ನಮ್ಮನೇಲಿ ಯಾವಾಗಲೂ ಇದೇ ರೀತಿ ನಾವು ಸಾಂಬಾರು ಪುಡಿನ ಮಾಡುವಂಥದ್ದು. ತುಂಬ ಟೇಸ್ಟಿಯಾಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ಕೆಲವರು ಕಡಲೆಕಾಳು ಮತ್ತು ಹೆಸರು ಕಾಳು ಇದನ್ನೆಲ್ಲ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಉಪಯೋಗಿಸ್ತಾರೆ. ಮತ್ತು ಇದು ಮೆಣಸು ಜೀರಿಗೆನೂ ಅಷ್ಟೇ, ನಮ್ಮನೆ ಸ್ವಲ್ಪ ಕಾಳು, ಕಡಲೆಕಾಳು ಮತ್ತು ಹೆಸರು ಕಾಳು ಎಲ್ಲ ಸ್ವಲ್ಪ ಜಾಸ್ತಿನೇ ಉಪಯೋಗಿಸ್ತೀವಿ. ಆ ಮೆಷರ್ಮೆಂಟ್ ಎಲ್ಲ ನಾನು ಈಗ ಒಂದು ಎರಡು ಮೂರು ನಿಮಿಷದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀವಿ. ಈ ರೀತಿ ಜರಡಿ ಇದು ಮಾಡ್ಕೊಂಡು ಬಂದಿದ್ದ ನಂತರ, ಮಿಲ್ಗೆ ಹಾಕಿಸ್ಕೊಂಡು ಬಂದಿದ್ದ ನಂತರ ಇದನ್ನು ಜರಡಿ ಮಾಡ್ಕೊಬೇಕು. ಇದರಲ್ಲಿ ಯಾಕಂತಂದರೆ ಜರಡಿ ಮಾಡೋ ಮೇಯ್ನ್ ಉದ್ದೇಶ ಅಂತಂದರೆ ನಾವು ಮಿಲ್ಲಲ್ಲಿ ಹಾಕಿಸ್ಕೊಂಡು ಬಂದಾಗ ಅದ್ರ ಅಲ್ಲಿ ಏನಾದ್ರೂ ಮೆಟಲ್ ಏನಾದರೂ ಸೇರ್ಕೊಂಡಿರ್ಬೋದು, ಮೊಳೆನೋ ಅಥವಾ ಏನಾದರೂ ಸ್ಕ್ರೂ ಥರದ್ದು ಆ ಥರದ್ದು ಏನಾದರೂ ಸೇರ್ಕೊಂಡಿದ್ರೆ ಅನ್ನೋದು ಮೇಯ್ನ್ ರೀಸನ್ನು ನಾವು ಜರಡಿ ಹಿಡಿಯೋಂಥದ್ದು. ಮತ್ತು ಹಾಗೆ ಇಲ್ಲಿ ಕೆಲವೊಂದೊಂದು ಅಕಸ್ಮಾತ್ ಗ್ರೈಂಡ್ ಆಗದೇ ಹಾಗೆ ಉಳ್ಕೊಂಡಿರೋದಿದ್ದರೆ ಅದು ಹೊರಗಡೆ ತೆಗಿಯೋದಕ್ಕೋಸ್ಕರನೂ ಕೂಡ ಈ ಥರ ನಾವು ಜರಡಿನ ಮಾಡ್ಕೊತೀವಿ. ನಾವಿಲ್ಲಿ ಜರಡಿ ಮಾಡೋದಕ್ಕಿಂತ ಮುಂಚೆ ಎರಡು ಬಾಕ್ಸಲ್ಲಿ ಏನಿದೆ ಸಾಂಬಾರು ಪುಡಿ, ಅದಕ್ಕೆ ಒಂದು ಡಬ್ಬದಷ್ಟು ಎಲ್ ಜಿ ಪೌಡರ್ನ ಹಾಕೊಂಡು ಅದ್ರ ಮೇಲೆಲ್ಲ ಸ್ಪ್ರಿಂಕಲ್ ಮಾಡಿ ನಂತರ ಜರಡಿನ ಹಿಡ್ದಿರುವಂಥದ್ದು. ಅವಾಗ ನೀಟಾಗಿ ಮಿಕ್ಸ್ ಆಗುತ್ತೆ ಇಂಗು ಅಂತ ಹೇಳಿ. ನೋಡಿ, ಇವಾಗ ಸ್ವಲ್ಪ ಇಂಗಿನ ಪ್ರಮಾಣ ಕಡಿಮೆ ಇತ್ತು ಅಂತೇಳಿ ಇನ್ನೊಂದು ಸ್ವಲ್ಪ ಹಾಕಿ ಅಮ್ಮ ಇಂಗನ್ನ ಅದನ್ನು ಕೂಡ ಮಿಕ್ಸ್ ಮಾಡ್ಕೊಂಡಿದ್ದಾರೆ. ಹಿಂಗೆ ಹಾಕೋದ್ರಿಂದನೂ ಕೂಡ ಒಂದು ಒಳ್ಳೆ ಫ್ಲೇವರ್ ಬರುತ್ತೆ ಸಾಂಬಾರು ಪುಡಿಗೆ. ಅದು ಸ್ವಲ್ಪ ಕಡಿಮೆ ಇತ್ತು ಅಂತ ಹೇಳಿ ಇವಾಗ ಸ್ವಲ್ಪ ಹಾಕ್ತಿದ್ದಾರೆ. ಹಾಕ್ಕೊಂಡು ಇದನ್ನು ಇನ್ನೊಂದು ಸಲ ಮಿಕ್ಸ್ ಮಾಡಿ ಇದನ್ನು ಇದನ್ನು ಕೂಡ ಒಂದು ಎರಡು ಅವರ್ ಮೂರು ಅವರ್ ಹೀಗೆ ಬಿಟ್ಬಿಡಬೇಕು. ಇದು ಕೂಡ ತಣ್ಣಗಾಗಬೇಕು. ಮಿಲ್ಗೆಲ್ಲ ಹಾಕಿಸ್ಕೊಂಡು ಬಂದಾಗ ಕೂಡ ಸಾಂಬಾರು ಪುಡಿ ಆಗಿರ್ಬೋದು, ಯಾವುದೇ ಹಿಟ್ಟುಗಳು ಹಾಕಿಸ್ಕೊಂಡು ಬಂದರೂ ಸ್ವಲ್ಪ ಬಿಸಿ ಇರುತ್ತೆ. ಸೊ ಹಾಗಾಗಿ ಅದನ್ನು ಕಂಪ್ಲೀಟಾಗಿ ತಣ್ಣಗಾಗೋವರೆಗೂ ಕೂಡ ಇದೇ ರೀತಿ ದೊಡ್ಡ ಪಾತ್ರೆಗೆ ಹಾಕ್ಬಿಟ್ಟು ಬಿಟ್ಬಿಡಬೇಕು.
ನೋಡಿದ್ರಲ್ಲ, ಬೆಳಗ್ಗೆಯಿಂದ ಎಲ್ಲ ರೆಡಿ ಮಾಡಿಕೊಂಡು ಕಾಳುಗಳನ್ನೆಲ್ಲ ಹುರಿದು ಧನಿಯಾ ಎಲ್ಲ ಹುರಿದು ಕೊನೆಗೆ ಪೌಡ್ರ್ ಮಾಡಿಸ್ಕೊಬಂದಿದ್ದಾಯಿತು. ಕರೆಂಟ್ ಹೋಗಿದ್ರಿಂದ ಸ್ವಲ್ಪ ಲೇಟ್ ಕೂಡ ಆಗೋಯಿತು. ಇವಾಗ ಅಮ್ಮ ಇದ್ದಾರೆ. ನಾನು ಆವಾಗಲೇ ಹೇಳ್ದಂಗೆ ಲಾಸ್ಟಲ್ಲಿ ಇದ್ರ ಏನೇನು ಇದರಲ್ಲಿ ನಮ್ಮ ಮನೇಲಿ ಸಾಂಬಾರು ಪುಡಿ ಮಾಡಬೇಕಾದ್ರೆ ಏನೆಲ್ಲ ಇಂಗ್ರೀಡಿಯೆಂಟ್ನ ಹಾಕಿದ್ದೀವಿ ಅಂತ ಈಗಾಗಲೇ ನೋಡಿದ್ದೀರಾ. ಅದ್ರ ಮೆಷರ್ಮೆಂಟ್ನ ಇವತ್ತು ಅಮ್ಮನೇ ಹೇಳ್ತಾರೆ. ಅಮ್ಮನ ಬಾಯಲ್ಲೇ ಕೇಳೋಣ ಬನ್ನಿ.
ಅಮ್ಮ, ಅಂತೂ ಇಂತೂ ಹುಡಿ ಎಲ್ಲ ರೆಡಿ ಆಯಿತಾ?
ಹ್ಞೂ ಹ್ಞೂ ಆಯಿತು.
ಹಾಂ,
ಹ್ಞೂ
ಮತ್ತು ಈಗ ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಿ ಹೇಳಿ ನೀವು ಹುಡಿನ? ನಿಮ್ಮ ಮದುವೆ ಆದಾಗಿಂದ ನೀವೇ ಮಾಡ್ಕೋತಾ ಇರೋದಲ್ವಾ?
ಹಾಂ ಹಾಂ ಹೌದು.
ನಮ್ಮ ಮನೆ ಸಾಂಬಾರು ಪುಡಿ ಅಂತೂ ಸೂಪರಾಗೈತದೆ. ನಾನು ನನಗೂ ಕೊಡ್ತೀರಲ್ವ, ತುಂಬ ಚೆನ್ನಾಗಿ ಆಯ್ತಾ ಇರ್ತದೆ. ಇವಾಗ ಇದರಲ್ಲಿ ಏನೇನು, ಒಂದು ಕೆ ಜಿ ಧನಿಯಾಗಲ್ವ ಮಾಡಿರೋದು, ಒಂದು ಕೆ ಜಿ ಧನಿಯಾಗೆ ಕಾಳುಗಳು ಎಲ್ಲ ಏನೇನು ಮೆಷರ್ಮೆಂಟಲ್ಲಿ ಹಾಕಿದ್ದೀರಾ, ಕಾಳು ಎಷ್ಟು ಹಾಕಿದ್ದೀರಾ, ಧನಿಯಾ ಮೆಣ್ಸಿನ್ಕಾಯಿ ಎಷ್ಟು ಹಾಕಿದ್ದೀರಾ ಅಂತ ಹೇಳ್ಬಿಡಿ. ಒಂದು ಕೆ ಜಿ ಧನಿಯಾ
ಒಂದು ಒಂದು ಕೆ ಜಿ ಧನಿಯಾ, ಒಂದು ಕೆ ಜಿ ಖಾರ ಮೆಣಸಿನ್ಕಾಯಿ, ಒಂದು ಕೆ ಜಿ ಖಾರ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ.
ಸ್ವಲ್ಪ ಜೋರಾಗಿ ಹೇಳಿ. ಹಾಂ, ಕಾ ಗುಂಟೂರು ಮೆಣ್ಸಿನ್ಕಾಯಿ ಒಂದು ಕೆ ಜಿ. ಹ್ಞೂ
ಹಾಂ, ಒಂದು ಕೆ ಜಿ ಬ್ಯಾಡಗಿ ಮೆಣಸಿನ್ಕಾಯಿ, ಚೋಟೆ ಮೆಣಸಿನ್ಕಾಯಿ ಕಾಲು ಕೆ ಜಿ, ಆಮೇಲೆ ಕಡಲೆಕಾಳು ಒಂದು ಕೆ ಜಿ, ಹೆಸ್ರುಕಾಳು ಒಂದು ಕೆ ಜಿ.
ಹ್ಞೂ ಹ್ಞೂ ಒಂದೊಂದು ಕೆ ಜಿ ಎರಡೂ.
ಹಾಂ, ಆಮೇಲೆ ಜೀರಿಗೆ, ಸಾಸಿವೆ, ಮೆಂತ್ಯ ಅವು ಅರ್ಧರ್ಧ ಕೆ ಜಿ.
ಹ್ಞೂ
ಮೆ ಅರ್ಧರ್ಧ ಕೆ ಮೆಂತ್ಯ, ಮೆಣಸು, ಅರಿಶಿನ ಕಾಲು ಕಾಲು ಕೆ ಜಿ.
ಜೀರಿಗೆ ಸಾಸಿವೆ ಅರ್ಧ ಅರ್ಧ ಕೆ ಜಿ. ಹಾಂ, ಮೆಂತ್ಯ ಮೆಣಸು ಅರಿಶಿನ ಕಾಲು ಕಾಲು ಕೆ ಜಿ.
ಮೆಣಸು ಕಾಲು ಕಾಲು ಹ್ಞೂ ಅಷ್ಟೇ.
ಹಾಂ, ಇಂಗು
ಕ ಇಂಗು, ಕರಿಬೇವಿನ ಸೊಪ್ಪು.
ಕರ್ಬೇವಿನ ಸೊಪ್ಪು ಒಂದು ಎರಡು ಹಿಡಿಯಷ್ಟು ಹಾಕ್ಬೋದಲ್ವಾ?
ಹ್ಞೂ
ಇಂಗು ಒಂದು ಹಂಡ್ರೆಡ್ ಗ್ರಾಮ್, ಹಂಡ್ರೆಡ್ ಗ್ರಾಮ್ಸಾ ಫಿಫ್ಟಿ ಗ್ರಾಮ್ಸಾ?
ಹ್ಞೂ ಹ್ಞೂ ಒಂದು ಡಬ್ಬ ಒಂದು ಡಬ್ಬ ಒಂದು ಡಬ್ಬ ಎಲ್ ಜಿ.
ಎಲ್ ಜಿ ಹಿಂಗೆ ಬರುತ್ತಲ್ಲ, ಅದು ಒಂದು ಡಬ್ಬದಷ್ಟು ಹಾಕಿದ್ರೆ ಸಾಕು.
ಹ್ಞೂ ಹ್ಞೂ ಹ್ಞೂ
ಇದಿಷ್ಟು ಹಾಕೊಳ್ಳೋದಲ್ವಾ? ಸರಿ ಆಯ್ತಮ್ಮ. ಈಗ ಹುಳಿ ಆಯಿತು. ಈಗ ಎಷ್ಟು ಎಷ್ಟು ದಿವಸ ಆಯ್ತದೆ?
ನಮಗೆ ಎರಡು ವರ್ಷ ಆಯಿತು.
ಎರಡು ವರ್ಷ. ಹ್ಞೂ, ನನಗೆ ನಿಮಗೆ ಇಬ್ಬರು ಸೇರಿ
ಆಯ್ತು ಇಬ್ರಿಗೂ. ಹೋದ ಅಲ್ಲ, ಆಚೆ ವರ್ಷ ಮಾಡಿದ್ದು.
ಹಾಂ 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 ಎರಡು ವರ್ಷ ಆಗುತ್ತಾ? ಓಕೆ,
ಒಂದೂವರೆ ವರ್ಷ ಆಯಿತು ಅಂತ.
ಸರಿ ಸರಿ, thank you thank you.
ಹ್ಞೂ.
ಸಾಂಬಾರು ಪುಡಿ ಮೆಜರ್ಮೆಂಟ್ ಎಲ್ಲ ಅಮ್ಮ ಹೇಳಿದ್ರಲ್ವ, ನಿಮ್ಗೆ ಯಾರಿಗಾರು ಸರಿಯಾಗಿ ಅರ್ಥ ಆಗಿಲ್ಲ ಅಂದರೆ ನಾನು ಇದನ್ನು ಕಂಪ್ಲೀಟಾಗಿ ಇದ್ರದ್ದು ಎಷ್ಟೆಷ್ಟು ಮೆಷರ್ಮೆಂಟು, ಏನೇನು ಐಟಮ್ಸ್ ಅನ್ನೋದನ್ನೆಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ಹಾಕಿರ್ತೀನಿ. ಅದನ್ನು ನೀವು ಒಂದು ಸಲ ಚೆಕ್ ಮಾಡ್ಕೊಬೋದು.
ನೋಡಿದ್ರಲ್ಲ, ನಾನು ಬೆಳಗ್ಗೆ ಬಂದಿದ್ದು. ಈಗ ಸಾಂಬಾರು ಪುಡಿ ಎಲ್ಲ ಕಂಪ್ಲೀಟಾಗಿ ರೆಡಿ ಆಗಿದೆ. ಜರಡಿ ಎಲ್ಲ ಹಿಡ್ದಾಯಿತು. ಈಗ ಅದು ಸ್ವಲ್ಪ ತಣ್ಣಗಾದ್ಮೇಲೆ ಬಾಕ್ಸ್ಗೆ ಹಾಕಿ ಇಟ್ಕೊತಾರೆ. ಮತ್ತು ಅದು ಕೆಟ್ಟೋಗದೆ ಇರೋ ರೀತಿ ಅದ್ರ ಮೇಲೆ ಒಂದು ಎರಡು ಇಡೀ ಉಪ್ಪನ್ನು ಕೂಡ ಸ್ಪ್ರೆಡ್ ಮಾಡಿ ಇಡ್ತಾರೆ. ಉಪ್ಪನ್ನ ಸ್ಪ್ರೆಡ್ ಮಾಡಿಡೋದ್ರಿಂದ ಬೇಗ ಹುಳು ಆಗೋದಿಲ್ಲ ಅಂತೇಳಿ ಉಪ್ಪನ್ನ ಮಿಕ್ಸ್ ಮಾಡಿ ಕೂಡ ಇಡ್ತಾರೆ. ಈಗಾಗಲೇ ಸಾಂಬಾರು ಪುಡಿ ಎಲ್ಲ ರೆಡಿಯಾಗಿದ್ದಾಯಿತು. ನಮ್ಮನೆ ಸಾಂಬಾರು ಪುಡಿನೂ ತುಂಬ ಚೆನ್ನಾಗಾಗುತ್ತೆ. ಒಬ್ಬೊಬ್ಬರು ಒಂದೊಂದು ಥರ ಮೆಷರ್ಮೆಂಟಲ್ಲಿ ಮಾಡ್ತಾರೆ. ಎಲ್ಲರೂ ಕೂಡ ಸೇಮ್ ಇಂಗ್ರೀಡಿಯೆಂಟ್ ಇದೆ ಇಂಗ್ರೀಡಿಯೆಂಟ್ನ ಉಪಯೋಗಿಸ್ತಾರೆ ಅಂದ್ಕೊತೀನಿ. ಇಲ್ಲಾಂದರೆ ಎಕ್ಸ್ಟ್ರಾ ಇಂಗ್ರೀಡಿಯೆಂಟು ಕೂಡ ಉಪಯೋಗಿಸ್ಬೋದು, ಗೊತ್ತಿಲ್ಲ. ಬಟ್ ಒಬ್ಬೊಬ್ಬರು ಒಂದೊಂದು ಮೆಥಡಲ್ಲಿ ಸಾಂಬಾರು ಪುಡಿನ ಮಾಡ್ತಾರೆ. ನಮ್ಮನೇಲಿ ಯಾವಾಗಲೂ ಇದೇ ರೀತಿ ನಾವು ಮಾಡೋದು. ತುಂಬ ಚೆನ್ನಾಗಿ ಸಾಂಬಾರು ತುಂಬ ತಿಕ್ನೆಸ್ಸು ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾವು ಕಂಟಿನ್ಯೂಸ್ ಆಗಿ ಯಾವಾಗಲೂ ಹಿಂಗೆ ಮಾಡೋದು. ಅಮ್ಮ ನನಗೆ ಯಾವಾಗಲೂ ಅಮ್ಮನೇ ನನಗೆ ಸಾಂಬಾರು ಪುಡಿನ ಮಾಡಿ ಕಳಿಸೋವಂಥದ್ದು. ಇವತ್ತು ಅಮ್ಮ ಒಬ್ಬರೇ ಇದ್ದರೆ ಸ್ವಲ್ಪ ಅಮ್ಮಂಗೂ ಸ್ವಲ್ಪ ಹುಷಾರಿರಲಿಲ್ಲ. ಸೊ ಹಾಗಾಗಿ ನಾನು ಸ್ವಲ್ಪ ಹೆಲ್ಪ್ ಮಾಡೋಣ ಅಂತೇಳಿ ಬಂದೆ. ಹೆಲ್ಪ್ ಮಾಡಿದ್ದಕ್ಕಿಂತ ಜಾಸ್ತಿ ವೀಡಿಯೋ ಮಾಡಿಕೊಂಡೆ ಅಂತಲೇ ಹೇಳ್ಬೋದು. ಇವತ್ತು ಇಡೀ ದಿನ ಸಾಂಬಾರು ಪುಡಿ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಇವಾಗ ನಾನು ರಾಮನಗರಕ್ಕೆ ಹೊರಡಬೇಕು. ನಾನು ಸ್ವಲ್ಪ ಸಾಂಬಾರು ಪುಡಿನ ತೊಗೊಂಡು ಹೊರಡ್ತಾ ಇದ್ದೀನಿ. ಇದಿಷ್ಟ ಆಗಿತ್ತು ನನ್ನ ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ನಿಮ್ಗೆ ಏನಾದ್ರು ಸ್ವಲ್ಪನಾದ್ರು ಇಷ್ಟ ಆಗಿದ್ರೆ ಗೊತ್ತಲ್ಲ ಏನು ಮಾಡಬೇಕು ಅಂತ. ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಅವಾಗ ನಾನು ಹಾಕುವಂಥ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬಂದು ತಲುಪುತ್ತೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೊಂದು ವೀಡಿಯೋ ಜೊತೆ ಸಿಗ್ತೀನಿ. ಇವತ್ತು ನಾನು ಹೋಗಿ ಬರಲಾ? ಬಾಯ್.